ಹಾಂ ಸರ್, ನಮಸ್ತೆ.
ನಮಸ್ಕಾರ ಸರ್, ಇದು ಕಿಸಾನ್ ಕ್ರಾಫ್ಟ್ ಇಂಜಿನ್.
ಹಾಂ ಸರ್, ಇದು ಯಾವ ಥರ ಇನ್ಸ್ಟ್ರೂಮೆಂಟ್ ಸರ್ ಇದು?
ಇದರಲ್ಲಿ ತೆಂಗಿನ ಗರಿಗಳು ಅದು ಇದೆಲ್ಲ ಹೊಡ್ಕೋಬೋದು.
ಹಾಂ ಹಾಂ ಸರ್.
ಅಡಿಕೆ ಗರಿಗಳು, ತೆಂಗಿನ ಗರಿ ಅದೆಲ್ಲ ನೀವು ಚಿಪ್ ಮಾಡ್ಕೋಬೋದು.
ಹಾಂ ಸರ್, ವೇಸ್ಟೇಜು ಆ ವೇಸ್ಟೇಜ್ ಯಾವ ಥರ ಕನ್ವರ್ಟ್ ಮಾಡುತ್ತೆ ಸರ್ ಇದು?
ವೇಸ್ಟೇಜ್ ಅದನ್ನು ಪೌಡ್ರಾಗಿ ಮಾಡುತ್ತೆ. ಅಲ್ಲೇ ಜಮೀನಲ್ಲಿ ಬಿಟ್ಟರೆ ನಿಮ್ಗೆ ಅದೇ ಫರ್ಟಿಲೈಸರ್ ಥರ ಯೂಸ್ ಆಗುತ್ತೆ.
ಹಾಂ ಸರ್.
ಇವಾಗ ಗರಿಗಳೆಲ್ಲ ಹಂಗೆ ಬಿಟ್ಬಿಟ್ರೆ ನಿಮ್ಗೆ ಏನು ಯೂಸ್ ಆಗಲ್ಲ.
ಹಾಂ
ಅದನ್ನು ಧೂಳು ಮಾಡಿ ಅಲ್ಲೇ ಬಿಟ್ಟರೆ ಜಮೀನಲ್ಲಿ ಅದು ಫರ್ಟಿಲೈಸರ್ ಥರನೂ ಯೂಸ್ ಆಗುತ್ತೆ.
ಹಾಂ ಸರ್, ಅದು ಇದು ಯಾವ ಥರ ಯೂಸ್ ಮಾಡೋದೆಲ್ಲ ಯಾವ ಥರ ಸರ್ ಇದು?
ಏನಿಲ್ಲ ಸರ್, ಇದು ಬಂದ್ಬಿಟ್ಟು ಪೆಟ್ರೋಲ್ ಇಂಜಿನ್.
ಹಾಂ
ಒಂದು ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ ನಿಮಗೆ ಮುಕ್ಕಾಲು ಅವರ್ ಓಡುತ್ತೆ.
ಹಾಂ
ಇಂಜಿನ್ ಆಯಿಲ್ ಸಪ್ರೇಟಾಗಿ ಹಾಕ್ಬೇಕು, ಪೆಟ್ರೋಲ್ ಸಪ್ರೇಟಾಗಿ ಹಾಕ್ಬೇಕು.
ಹಾಂ
ಈಸಿ ಮೆಥಡು, ಲೋ ಮೇಂಟೆನೆನ್ಸ್.
ಹಾಂ ಸರ್.
ಇದರಲ್ಲೇ ನಿಮಗೆ ಇನ್ನು ತೆಂಗಿನ ಗರಿದು ಫುಲ್ ಮೊಟ್ಟೆ ಎಲ್ಲ ಹೊಡೆಯಬೇಕಾದ್ರೆ ಹದಿಮೂರು ಎಚ್ ಪಿ ಇಂಜಿನ್ ಬರುತ್ತೆ, ಅದರಲ್ಲಿ ಯೂಸ್ ಮಾಡ್ಕೋಬೋದು.
ಹಾಂ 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 ಹಾಂ
ಎರಡು ಥರ ಇದೆ ನಮ್ಮದು, ಒಂದು ಏಳು ಎಚ್ ಪಿದು, ಒಂದು ಹದಿಮೂರು ಎಚ್ ಪಿ ಪೆಟ್ರೋಲ್ ಇಂಜಿನ್.
ಇದನ್ನ ಯಾವ ಥರ ಯೂಸ್ ಮಾಡ್ಬೋದು ಸರ್? ಇದನ್ನ ಇದರಲ್ಲಿ ಯಾವ ಯಾವ ಥರ ಇನ್ಸ್ ಇದನ್ನ ಹಾಕ್ಬೋದು?
ತೆಂಗಿನ ಗರಿಗಳು, ಹೊಂಗೆ ಸೊಪ್ಪು ಬ್ರಾಂಚಸ್ಸು ಎಲ್ಲ ವೇಸ್ಟೇಜ್ಗಳು, ಅಡಿಕೆ ಗರಿಗಳು ಎಲ್ಲ ಹಾಕ್ಬೋದು.
ಹಾಂ ಹಾಂ ಹಾಂ
ಎಲ್ಲ ಧೂಳು ಮಾಡಿ ಈ ಕಡೆಯಿಂದ ಇನ್ಸರ್ಟ್ ಮಾಡಬೇಕು, ಈ ಕಡೆಯಿಂದ ಆಚೆ ಬರುತ್ತೆ ಧೂಳಾಗಿ.
ಹಾಂ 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 ಮತ್ತು ಇದು ಮೈಲೇಜೆಲ್ಲ ಯಾವ ಥರ ಕೊಡುತ್ತೆ ಸರ್ ಇದು?
ಒಂದು ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ ಮುಕ್ಕಾಲು ಅವರ್ ಓಡುತ್ತೆ
ಮುಕ್ಕಾಲು ಅವರ್ ಓಡುತ್ತಾ
ಸರ್. ಇದು ಬಂದ್ಬಿಟ್ಟು ಅರವತ್ತೈದು ಸಾವಿರ. ಇದಕ್ಕೆ ಸಬ್ಸಿಡಿ ಇಲ್ಲ ಸರ್. ಎಲ್ಲ ಇದೆ ಸಬ್ಸಿಡಿ, ಕಳೆ ತೆಗಿ ಮಿಷನ್ಗಿಲ್ಲ, ಇದೆ ವುಡ್ ಚಿಪ್ಪರ್ಗಿಲ್ಲ. ಹೌದು ಸರ್, ಒಂದು ಮೂರು ಇಂಚು ಅಗಲದ್ದು ಹಾಕಿದ್ರೆ ಓಡುತ್ತೆ ಸಾಕು. ತೆಂಗಿನ ಗರಿಗಳು, ಅಡಿಕೆದು, ಆಮೇಲೆ ಮರ, ಹೊಂಗೆ ಸೊಪ್ಪು ವೇಸ್ಟೇಜ್ಗಳೆಲ್ಲ ಇರ್ತಾವಲ್ಲ, ಅದೆಲ್ಲ ಹಾಕಿದ್ರೆ ಧೂಳು ಹಾಕಿ ಬಂದ್ಬಿಡ್ತದೆ. ಹೌದು, ಒಂದು ಲೀಟರ್ ಪೆಟ್ರೋಲ್ ಹಾಕಿದ್ರೆ ಮುಕ್ಕಾಲು ಅವರ್ ಓಡುತ್ತೆ. Low maintenance sir, petrol engine. Sir, first service ಇದೆಲ್ಲ ಗಾಡಿಗಳಂದ್ರೆ ಇಷ್ಟು ಕಿಲೋಮೀಟರ್ ಅಂತ ಚೇಂಜ್ ಮಾಡ್ತಾ ಇರ್ತೀರ. ಈ ಥರ ಇಂಜಿನ್ಗಳಿಗೆಲ್ಲ ಪರ್ ಅವರ್ ಲೆಕ್ಕ. ಫಸ್ಟ್ ಸರ್ವಿಸ್ ಬಂದ್ಬಿಟ್ಟು ಹದಿನೈದು ಅವರ್ಗೆ ಚೇಂಜ್ ಮಾಡ್ಕೋಬೇಕು ಇಂಜಿನ್ ಆಯಿಲ್. ಹತ್ತು ಅವರ್ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು ಫಸ್ಟ್ ಫಸ್ಟ್ ಟೈಮ್. ಆಮೇಲೆ ಟ್ವೆಂಟಿ ಫೈವ್ ಅವರ್ಸ್ ಅವರ್ಸ್ ಲೆಕ್ಕ. ಏನು sir? Twenty forty grade bike same four stroke bike ಹೆಂಗೆ ಹಾಕ್ತೀರೋ ಅದೇ ಥರ ಟೂ ವೀಲರ್ ಥರ ಮೇಂಟೆನೆನ್ಸ್. ಚಾಪರ್ ಹೌದು ಸರ್, ವುಡ್ ಚಿಪ್ಪರ್
ಸರ್? ಇದು ಇವಾಗ ಏನು ರೇಟಲ್ಲಿ ಸಿಗ್ತೀರಾ ರೈತರಿಗೆಲ್ಲ?
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಏನಾದ್ರು ಸಬ್ಸಿಡಿ?
ಹದಿಮೂರು ಎಚ್ ಪಿ ಬೇಕಾದ್ರೆ ನಿಮಗೆ ಎಂಬತ್ತೈದು ಸಾವಿರ.
ಅಲ್ಲ, ಸಬ್ಸಿಡಿ ಏನಾರು ಸಿಗುತ್ತಾ ಗೌರ್ಮೆಂಟ್ ಕಡೆಯಿಂದ?
ಇದಕ್ಕೆ ಸಬ್ಸಿಡಿ ಇಲ್ಲ,
ಮುಂದೆ ಏನಾರು ಸಿಗೋ ಚಾನ್ಸಸ್ ಇದೆಯಾ?
ನೋಡಬೇಕು. ಕೃಷಿ ಇಲಾಖೆ ಏನು ಹೇಳ್ತಾರೆ ಅಂತ ಅಪ್ಲೈ ಮಾಡ್ತೀವಿ.
ಸರಿ, thank you sir.